ಹಾಯ್, ಎಲ್ಲರಿಗೂ ನಮಸ್ಕಾರ. ನವೀನ್ ಕೃಷ್ಣ, ಎಲ್ಲರಿಗೂ ಗೊತ್ತಿರೋ ಹಾಗೆ ಶ್ರೀನಿವಾಸ್ ಮೂರ್ತಿಯವರ ಮಗ. ಇವತ್ತಿಗೂ ಜನ ನನ್ನನ್ನು, ಅಂದರೆ ಸುಮಾರು ಜನ, ಅಂದರೆ ನೈಂಟಿ ಪರ್ಸೆಂಟ್ ಆಫ್ the ಜನ ನನ್ನ ದಾರಿಯಲ್ಲಿ ಹೋಗ್ತಾ ಇದ್ರು ಶ್ರೀನಿವಾಸ ಮೂರ್ತಿ ಅವ್ರ ಮಗ ಅಲ್ವಾ ನೀವು ಅಂತಾನೆ ಗುರುತಿಸ್ತಾರೆ. ಅರೌಂಡ್ ಟ್ವೆಂಟಿ ಸೆವೆನ್ ಇಯರ್ಸ್ ಆಗಿರಬಹುದು ನಾನು ನನ್ನ ಕೆರಿಯರ್ನ ಸ್ಟಾರ್ಟ್ ಮಾಡಿ. ಬಟ್ ಸ್ಟಿಲ್ ಅದೇ ಬ್ರ್ಯಾಂಡ್ ಇದೆ, ಶ್ರೀನಿವಾಸ ಮೂರ್ತಿ ಮಗ. ಸೊ ಅಂದರೆ ಸ್ಟಿಲ್ ಟ್ರೈಯಿಂಗ್ ಟು ಎಸ್ಟಾಬ್ಲಿಷ್ ಏನು ನವೀನ್ ಕೃಷ್ಣ ಅನ್ನೋ ಹೆಸರನ್ನ ಎಸ್ಟಾಬ್ಲಿಷ್ ಮಾಡಬೇಕು ಅಂತ ನನಗೆ ಗೊತ್ತಿರುವಂಥ ಎಲ್ಲ ಆಯಾಮಗಳೇನಿದೆ, ನಟನೆ ಆಗ್ಬೋದು, ಬರವಣಿಗೆ ಆಗ್ಬೋದು, ನಿರ್ದೇಶನ ಆಗಬಹುದು, ಸಾಹಿತ್ಯ ಬರೆಯೋದಾಗಿರ್ಬೋದು, ಎಲ್ಲ ಆಯಾಮಗಳಲ್ಲೂ ಕೈ ಆಡಿಸ್ತಾ ಇದ್ದೀನಿ. ಯಾವುದ್ರಲ್ಲಾದರೂ ಒಂದು ನನ್ನ ಒಂದು ಆ ಬ್ರ್ಯಾಂಡನ್ನ ಒಂದು ಕ್ರಿಯೇಟ್ ಮಾಡಬೇಕು ಅಂತ ಅದಕ್ಕೆ ಹೋರಾಟ ನಡೀತಾನೇ ಇದೆ, ಸಿಗ್ತಾ ಇದೆ. ಅಂದರೆ ಹಂತ ಹಂತವಾಗಿ ಸಿಗ್ತಾ ಇದೆ. ನಟನಾಗಿ ಬರಬೇಕು ಅಂತ ಅನ್ಕೊಂಡು ಬಂದು ಕಡೆಗೆ ನಾನು ಡೈಲಾಗ್ ಬರಿತೀನಿ ಅಥವಾ ಸಾಹಿತ್ಯ ಬ ಸಾಹಿತ್ಯ ಬರಿತಾ ಇದ್ದೆ ಅಂದರೆ ಚಿಕ್ಕ ವಯಸ್ಸಲ್ಲಿ, ಬಟ್ ಡೈಲಾಗ್ ಬರಿತೀನಿ ಅನ್ನೋದೆಲ್ಲ ಐಡಿಯಾ ಇರಲಿಲ್ಲ. ಸೊ ಅದು ದಯಾಳ್ ಅವ್ರಿಗೆ thanks ಹೇಳಬೇಕು. ಅವ್ರ ಥ್ರೂ ನನಗೆ ಡೈಲಾಗ್ ರೈಟರ್ ಆಗಿ, ಅದಾದಮೇಲೆ ಡೈರೆಕ್ಟರ್ ಆಗಿ, ಈಗ ಡೈರೆಕ್ಷನ್ನಲ್ಲಿ ಮುಂದುವರಿತಾ ಇದ್ದೀನಿ. ಇದೆಲ್ಲದಕ್ಕೂ ಬೀಜ ಅಂದರೆ ನನ್ನ ಹುಟ್ಟು ಅಲ್ಲಿಂದ ಹೇಳಬೇಕು ಅಂದರೆ, ನಾನು ಹುಟ್ಟಿದ್ದು ಬೆಂಗಳೂರಲ್ಲಿ ಸಂಪಂಗಿ ರಾಮನಗರದಲ್ಲಿ ಕಲ್ಯಾಣಿ ಸ್ಕೂಲ್ ಅಂತ ಒಂದು ಸ್ಕೂಲ್ ಹಿಂದ್ಗಡೆ ಒಂದು ಸಣ್ಣ ಮನೆಯಲ್ಲಿ. ನಮ್ಮ ತಂದೆ ಆಗಷ್ಟೇ ಸಿನಿಮಾ ರಂಗದಲ್ಲಿ ಒಂದು ಎರಡು ವರ್ಷ ಎರಡು ಮೂರು ವರ್ಷಗಳಾಗಿರ್ಬೋದು ಪಾದಾರ್ಪಣೆ ಮಾಡಿ. ಅದಕ್ಕೂ ಮುಂಚೆ ರಂಗಭೂಮಿಯಲ್ಲಿ ಹಲವಾರು ವರ್ಷಗಳು ಅವರು ನಿರತರಾಗಿ, ಫೈನಲಿ ಮೆಡ್ರಾಸ್ಗೆ ಹೋಗಿ ಬೆಂಗಳೂರಲ್ಲಿ ಒದ್ದಾಡಿ ಸಿದ್ಧಲಿಂಗಯ್ಯ ಅವರ ಮುಖಾಂತರ ಹೇಮಾವತಿ ಚಿತ್ರದಲ್ಲಿ ಅವರ ಚಿತ್ರಕ್ಕೆ ಪಾದಾರ್ಪಣೆ ಆಗುತ್ತೆ. ಸೊ ನಾನು ಹುಟ್ಟಿದ್ದು seventy nine September twenty seventh Martha's ಹಾಸ್ಪಿಟ್ಲಲ್ಲಿ. ನಮ್ಮ ತಾಯಿ ಪುಷ್ಪ ಅಂತ, ಹೌಸ್ ವೈಫು. ಸೊ ಅಲ್ಲಿಂದ ಅಂದರೆ ಸಂಪಂಗಿ ರಾಮನಗರದಲ್ಲಿ ಅಲ್ಲೇ ಪಕ್ಕದಲ್ಲೇ, ಅದು ಹೇಗೆ ಅಂದರೆ ಸಿನಿಮಾ ಒಬ್ಬ ನಟನ ಮಗ ಅನ್ನೋದು ಒಂದು, ನಮ್ಮ ಮನೆ ಹಿಂದ್ಗಡೆನೆ ಪಲ್ಲವಿ ಥಿಯೇಟ್ರು. ಸೊ ಆ ಪಲ್ಲವಿ ಥಿಯೇಟ್ರಲ್ಲಿ ಬರ್ತಾ ಇದ್ದ ಸಿನಿಮಾ ಹಾಡುಗಳು ಅಂದರೆ ಡೋರ್ ತೆಗೆದಾಗ ಲೀಕ್ ಆಗುತ್ತಲ್ಲ, ಥಿಯೇಟ್ರ್ ಡೋರ್ ತೆಗೆದಾಗ ಆ ಆ ಲೀಕೇಜ್ ನಮ್ಮ ಮನೆಗೆ, ಅಂದರೆ ಪಲ್ಲವಿ ಥಿಯೇಟ್ರ್ ಇದು ಅಂದರೆ ಅದ್ರ ಹಿಂದ್ಗಡೆನೆ, ಎಕ್ಸಾಕ್ಟ್ಲಿ ಹಿಂದ್ಗಡೆನೆ ನಮ್ಮ ಮನೆ ಇದ್ದಿದ್ದು. ಸೊ ಅದು ಕೇಳೋದು, ಕೇಳಿಸೋದು. ಸೊ ಮೋಸ್ಟ್ಲಿ ಆ ಸಿನಿಮಾದ ಹುಚ್ಚು ಮತ್ತೆ ಸಿನಿಮಾಗೆ ಬರಬೇಕು ಅಥವಾ ಸಿನಿಮಾದಲ್ಲಿ ನಾನು ಇರಬೇಕು ಅಂತ ತಂದೆಯಾಗಿ ಅವರು ಎಷ್ಟು ನನ್ನನ್ನು ಪ್ರಭಾವ ನನ್ನ ಮೇಲೆ ಪ್ರಭಾವ ಬೀರಿದಾರೋ, ಆ ಪಲ್ಲವಿ ಥಿಯೇಟರ್ ಆಗಿರ್ಬೋದು, ಆ್ಯಂಡ್ ಅದು ಗಾಂಧಿನಗರ್ಗೂ ತುಂಬ ಹತ್ತಿರ ಇದ್ದಿದ್ರಿಂದ ಸುಮಾರು ಸಿನಿಮಾದವರು ಮತ್ತು ರಂಗಭೂಮಿಯವರು ಆ್ಯಂಡ್ ಕಲಾಕ್ಷೇತ್ರಕ್ಕೂ ಹತ್ತಿರ ಇದ್ದಿದ್ರಿಂದ ನಮ್ಮ ಮನೆಗೆ ರೆಗ್ಯುಲರ್ ಆಗಿ ನಾಟಕ ಪ್ರಾಕ್ಟೀಸ್ ಎಲ್ಲ ಮಾಡಕ್ಕೆ ಬರ್ತಾಯಿದ್ರು. ಆ್ಯಂಡ್ ನಮ್ಮ ತಂದೆ ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅಲ್ಲೇ ಏನೋ ನಾಟಕಗಳನ್ನ ಸುಮಾರು ಪ್ರಾಕ್ಟೀಸ್ಗೆಲ್ಲ ನನ್ನನ್ನು ಕರ್ಕೊಂಡು ಹೋಗೋರು. ಸೊ ಅವರ ನಟನೆ ಆ್ಯಂಡ್ ಅವರ ಜೊತೆ ನಟಿಸ್ತಾ ಇದ್ದಂಥ ಇತರೆ ನಟರು, ಅದರಲ್ಲಿ ಕಾಮಿಡಿಯನ್ಸ್ ಆಗಿರ್ಬೋದು ಅಥವಾ ವಿಲನಿಶ್ ಆಗಿ ಆ್ಯಕ್ಟ್ ಮಾಡುವಂಥರಾಗಿರ್ಬೋದು, ಸುಮಾರು ನಮ್ಮ ತಂದೆಯವರ ಸ್ನೇಹಿತರು ಎಲ್ಲ ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದವರು, ಆಮೇಲೆ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು. ಆ ಅವರನ್ನೆಲ್ಲ ನೋಡಿ ನನಗೆ ತುಂಬ ಏನೋ ಇನ್ಸ್ಪೈರ್ ಆಗ್ತಾ ಇದ್ದೆ. ಸೊ ಅಲ್ಲಿಂದ ನನ್ನ ಸ್ಕೂಲಿಂಗ್ ಬಂದು ಮೊದಲನೇ ನಾನು ಬಾಲ್ಡ್ವಿನ್ಸ್ ಬಾಯ್ಸ್ ಹೈಸ್ಕೂಲಲ್ಲಿ ಐದನೇ ಕ್ಲಾಸ್ವರೆಗೂ ನನ್ನ ಒಂದು ವಿದ್ಯಾಭ್ಯಾಸ ಆಯಿತು. ಈ ಐದನೇ ಕ್ಲಾಸ್ವರೆಗೂ ನಮ್ಮ ತಂದೆ ಅಷ್ಟರಲ್ಲಿ ಬರೀ ನಟನಾಗಿ ಅಲ್ಲದೆ ಅವರು ಡಿಸ್ಟ್ರಿಬ್ಯೂಟರ್ ಆಗಿ ಅವರ ಒಂದು ಏನು ಡಿಸ್ಟ್ರಿಬ್ಯೂಟರ್ ಆಗಿ ಒಂದು ಪಾದಾರ್ಪಣೆ ಮಾಡಿದ್ರು ಇಂಡಸ್ಟ್ರಿಯಲ್ಲಿ. ಮೋಸ್ಟ್ಲಿ ಬಾಳನೋಕೆ ಸಿನಿಮಾ ಅನ್ಕೋತೀನಿ, ಅದನ್ನು ಫಸ್ಟ್ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಅದಾದಮೇಲೆ ಪ್ರೊಡ್ಯೂಸ್ ನಿರ್ಮಾಪಕರಾದರು ಜೈ ಜಗದೀಶ್ ಅವರ ಜೊತೆ. ಮೊದಲನೇ ಸಿನಿಮಾ ಮಾತೃದೇವೋಭವ. ಆ ಸಿನಿಮಾ ಶೂಟಿಂಗ್ ನಡೀತಿರ್ಬೇಕಾದ್ರೆ ನನಗೆ, ನಾನು ಅವಾಗ ಎರಡನೇ ಕ್ಲಾಸು, ಬಹುಶಃ ಅದಕ್ಕೂ ಮುಂಚೆ ಪರಾಜಿತ ಅನ್ನೋ ಒಂದು ಸಿನಿಮಾದಲ್ಲಿ ಚಿಕ್ಕಮಂಗ್ಳೂರಲ್ಲಿ ಶೂಟಿಂಗ್ ನಡೀತಿರ್ಬೇಕಾದ್ರೆ ಮೋಸ್ಟ್ಲಿ ನನಗೆ ನಾಲ್ಕು ವರ್ಷ ಐದು ವರ್ಷ ಅನ್ಕೊಂತೀನಿ. ಆ ಟೈಮಲ್ಲಿ ನಮ್ಮ ಶೂಟಿಂಗ್ ನನ್ನನ್ನು ನಮ್ಮ ತಾಯಿನೂ ಕರ್ಕೊಂಡು ಹೋಗಿದ್ರು ಅಪ್ಪ. ಸೊ ಅದರಲ್ಲಿ ಅದೇ ಫಸ್ಟ್ ಫಿಲಮ್ ನಂದು. ಅಂದರೆ ಅದಕ್ಕೂ ಮುಂಚೆ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಲ್ಲಿ ತುಂಬ ಎಳೆ, ಅಂದರೆ ಒಂದೂವರೆ ವರ್ಷದ ಮಗು ಇದ್ದಾಗ ಏನೋ ಗ್ರೂಪಲ್ಲಿ ಸುಮ್ಮನೆ ನಿಲ್ಲಿಸಿದ್ರಂತೆ, ಅದು ನನಗೆ ನೆನಪಿಲ್ಲ. ಅದಾದಮೇಲೆ ಪರಾಜಿತ ಅಂತ ಒಂದು ಸಿನಿಮಾದಲ್ಲಿ ನಮ್ಮ ತಂದೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ರು. ಆ ಕ್ಯಾರೆಕ್ಟರ್ ಅಂದರೆ ಅವರ ಚಿಕ್ಕ ವಯಸ್ಸಿನ ಒಂದು ಪಾತ್ರ ಏನಿದೆ ಅದನ್ನ ನನ್ನ ಕೈಲಿ ಮಾಡಿಸಿದ್ರು.
Nineteen eighty two.
Nine ಹಾ ಇರ್ಬೋದು, ನನಗೆ ಇಯರ್ ನೆನಪಿಲ್ಲ. ಅದರಲ್ಲಿ ದೊಡ್ಡಣ್ಣ ಅವರು ನನ್ನನ್ನು ಒಂದು ಎತ್ಕೊಂಡಿರೋ ಒಂದು ಫೋಟೋ ನೋಡಿದಾಗೆಲ್ಲ ನೆನಪಾಗುತ್ತೆ, ಓಕೆ ನಾನು ಆ ಸಿನಿಮಾದಲ್ಲಿ ಮಾಡಿದ್ದೆ ಅಂತ. ಈಗಲೂ ಯೂಟ್ಯೂಬಲ್ಲಿ ಅದನ್ನ ಪಿಕ್ಚರ್ ನೋಡಿದಾಗ ಒಂದು ಎರಡು ಶಾರ್ಟ್ ಏನೋ ಬಂದು ಹೋಗ್ತೀನಿ. ಅದು ಅಫಿಷಿಯಲ್ ಆಗಿ ನನ್ನ ಇಂಡಸ್ಟ್ರಿಗೆ ಪಾದಾರ್ಪಣೆ. ಅಂದರೆ ಅದೇನು ಪ್ಲ್ಯಾಂಡ್ ಆಗಿ ಆಗಲಿಲ್ಲ. ಸೊ ನಾವು ನಮ್ಮನ್ನು ಕರ್ಕೊಂಡು ಹೋಗಿದ್ರಲ್ಲ ಅಂತ ಹೇಳಿ ಅಲ್ಲಿ ನಮ್ಮ ತಂದೆಯವರು ನನ್ನ ಕೈಲಿ ಆ ಒಂದು ಪಾತ್ರನ ಆ್ಯಕ್ಟ್ ಮಾಡಿಸಿದ್ರು. ಅದಾದ ನಂತರ ನಾಲ್ಕನೇ ಕ್ಲಾಸಲ್ಲಿದ್ದಾಗ ತಾಯಿಗೊಬ್ಬ ತರಲೆ ಮಗ, ಸೇಮ್ ಜೈ ಜಗದೀಶು ಮತ್ತು ನಮ್ಮ ತಂದೆಯವರು ಇವರಿಬ್ಬರು ಸೇರಿ ಮಾಡಿದಂಥ ಸಿನಿಮಾ. ಆ ಸಿನಿಮಾ ಆ ಸಿನಿಮಾಲಿ ನನಗೆ ಅಂದರೆ ಯಾವುದು ಪಾತ್ರಗಳಿರಲಿಲ್ಲ. ಸೊ ಅಲ್ಲಿ ನಮಗೆ ನಟಿಸೋ ಅವಕಾಶ ಸಿಗಲಿಲ್ಲ. ಬಟ್ ನಮ್ಮ ಮನೆಯಲ್ಲೇ ಸಿನಿಮಾಗೆ ಊಟ ಎಲ್ಲ ತಯಾರಿ ಆಗ್ತಾಯಿತ್ತು. ನಮ್ಮ ಮನೇಲಿ ಒಂದು ಸಣ್ಣದು ಗ್ಯಾರೇಜ್ ಇತ್ತು. ಆ ಶೂಟಿಂಗಿಗೆಲ್ಲ ನಮ್ಮ ಮನೆಯಿಂದನೇ ಅಡುಗೆ ಎಲ್ಲ ಹೋಗೋದು. ಸೊ ಡೈಲಿ ಹೋಗೋದು ಬರೋದು ಹೋಗೋದು ಬರೋದು. And maximum Kanteerava studio and ಮೈಸೂರಲ್ಲಿ ಪ್ರೀಮಿಯರ್ ಸ್ಟುಡಿಯೋಸ್ ಅಂತ ಆ್ಯಂಡ್ ನಗುವನಹಳ್ಳಿ, ಇಲ್ಲಿ ಶೂಟಿಂಗ್ ನಡೀತಾ ಇತ್ತು. ಸೊ ಅದು ತುಂಬ ಫ್ಯಾಸಿನೇಟೆಡ್ ಫಿಲಮ್. ಯಾಕೆಂದರೆ ನಮ್ಮ ತಂದೆ ಅದರಲ್ಲಿ ಒಂದು ಘೋಸ್ಟ್ ಕ್ಯಾರೆಕ್ಟರ್ ಮಾಡಿದರು, ಡುಮ್ ಡುಮ್ ಡಿಗಾ ಡಿಗಾ ಅಂತ. ಆ ಆ ಕಾಸ್ಟ್ಯೂಮ್ ನೋಡಿದಾಗೆಲ್ಲ ನನಗೆ ನಾನು ಈ ಥರ ಒಂದು ಕಾಸ್ಟ್ಯೂಮ್ ಹಾಕಬೇಕು ಅಂದರೆ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ಸು ಆ ಥರ ಏನಾದ್ರು ಬಂದರೆ, ಯಾಕಂದರೆ ರೆಗ್ಯುಲರ್ ಆಗಿ ಬೇರೆ ಅಂದರೆ ಇಂಡಸ್ಟ್ರಿ ಇಲ್ಲದೇ ಇರೋರು ಮಕ್ಕಳು ಅಥವಾ ನನ್ನ ಫ್ರೆಂಡ್ಸು ಅವ್ರುಗಳೆಲ್ಲ ಜನರಲಿ ಹಿಸ್ಟಾರಿಕಲ್ ಕ್ಯಾರೆಕ್ಟರ್ಸು. ಸೊ ಬೇರೆಯವರಾದರೆ ನಮ್ಮ ಫ್ರೆಂಡ್ಸ್ ಅಂದರೆ ಈ ಕಿತ್ತೂರು ರಾಣಿ ಚೆನ್ನಮ್ಮ ಅಥವಾ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್ ಆ್ಯಂಡ್ ಅಥವಾ ಹಳೆ ರಾಜ್ಕುಮಾರ್ ಅವರು ಮಾಡಿದಂಥ ಮಯೂರ, ಈ ಥರದ್ದು ಒಂದು ಎಲ್ಲರಿಗೂ ನೋನ್ ಕ್ಯಾರೆಕ್ಟರ್ಸ್ ಇರುವಂಥ ಫ್ಯಾನ್ಸಿ ಡ್ರೆಸ್ಗಳು ಹಾಕ್ತಾ ಇದ್ರು. ನನಗೆ ಈ ಡುಮ್ ಡುಮ್ ಡಿಗಾ ಡಿಗಾ ಇದೊಂಥರ ಗೋಸ್ಟ್ ಕ್ಯಾರೆಕ್ಟರ್ ನೋಡೋಕ್ಕೆ ತುಂಬ ಫನ್ನಿಯಾಗಿತ್ತು, ಜಸ್ಟ್ ಆಸ್ ವೆಲ್ ಆಸ್ ಒಂದು ಫ್ಯಾಂಟಸಿ ಇರುವಂಥ ಕಾಸ್ಟ್ಯೂಮ್ ಇತ್ತು. ಸೊ ಆ ಕಾಸ್ಟ್ಯೂಮ್ ಹಾಕಬೇಕು ಫ್ಯಾನ್ಸಿ ಡ್ರೆಸ್ಸಿಗೆ ಅಂತ ತುಂಬ ಆಸೆ ಇತ್ತು. ಬಟ್ ಆ ಟೈಮಲ್ಲಿ ಆ ಆಸೆ ಕೈಗೂಡಲಿಲ್ಲ. ಅದಾದ ನಂತರ ನಾನು ಐದನೇ ಕ್ಲಾಸು ಬಾಲ್ಡ್ವಿನ್ಸಲ್ಲಿ ಮುಗಿಸಿ ಸಿಕ್ಸ್ತ್ ಸ್ಟ್ಯಾಂಡರ್ಡ್ಗೆ ಕುಮಾರನ್ಸಿಗೆ ಸೇರಿಕೊಂಡೆ. ಕುಮಾರನ್ಸಲ್ಲಿ ಇದ್ದಾಗ ಸಾಯಿ ಪ್ರಕಾಶ್ ಅವರು ನನಗೆ ಕಾಶಿನಾಥ್ ಅವ್ರ ಜೊತೆ ಮನ್ಮಥ ರಾಜ ಅಂತ ಒಂದು ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿಸಿದ್ರು. ಅದರಲ್ಲಿ ನನಗೆ ಒಂದು ಸಾಂಗ್ ಕೊಟ್ಟಿದ್ರು. ಅಂದರೆ ಸ್ಕೂಲ್ ಯೂನಿಫಾರ್ಮಲ್ಲಿ ಇರುವಂಥ ಹುಡುಗ ಇವರು ಕಾಶಿನಾಥ್ ಪ್ರೀತಿ ಮಾಡಬೇಕು, ಪ್ರೀತಿಸ್ಬೇಕು, ಸುಧಾರಾಣಿ ಅವರು ಪ್ರೀತಿಸ್ಬೇಕು ಅಂತ ಏನೋ ಸ್ಟ್ರೈಕ್ ಮಾಡ್ತಾ ಇರ್ತಾರೆ. ಆ ಸ್ಟ್ರೈಕ್ ಮಾಡೋ ಟೈಮಲ್ಲಿ ನಾನು ಅವ್ರಿಗೆ ಬಂದು ಒಂದು ಐಡಿಯಾ ಕೊಡೋದು, ಈ ಥರ ಎಲ್ಲ ಗಡ್ಡ ಬಿಟ್ಕೊಂಡು ನೀವು ಸ್ಟ್ರೈಕ್ ಎಲ್ಲ ಮಾಡಿದ್ರೆ ಯಾರು ನಿಮ್ಮನ್ನು ಪ್ರೀತಿಸಲ್ಲ, ಗ್ಲ್ಯಾಮರ್ ಆಗಿರಬೇಕು, ಒಂದು ಸಾಂಗ್ ಹೇಳಿ ಅವ್ರನ್ನ ಮೆಚ್ಚಿಸ್ಬೇಕು, ಈ ಥರ ಎಲ್ಲ ಏನೋ ಒಂದು ಹೇಳಿ ಅವ್ರಿಗೆ ಒಂದು ಇಂಜೆಕ್ಷನ್ ಥರ ಕೊಟ್ಟು ಆ ಸಿನಿಮಾದಲ್ಲಿ ಅಲ್ಲೊಂದು ಪಾತ್ರ ಮಾಡುವಂಥ ಅವಕಾಶ ಸಿಕ್ತು. ಅದು ಚೆನ್ನಾಗಿತ್ತು. ಕತ್ತಲಾದ ಬಾಳಿನಲ್ಲಿ ದೀಪವೋ ಅಂತ ಒಂದು ಸಾಂಗ್ ಕೊಟ್ಟಿದ್ರು. ಬಹುಶಃ ಅದರಲ್ಲಿ ನನ್ನ ಜೊತೆ ಪ್ರಮೋದಿನಿ ಪ್ರಶಾಂತಿನಿ ಅಂತ ಟ್ವಿನ್ಸ್ ಇದಾರಲ್ಲ ಆ್ಯಕ್ಟರ್ಸು, ಅದರಲ್ಲಿ ಮೋಸ್ಟ್ಲಿ ಪ್ರಮೋದಿನಿ ಅವರು ಆಪೋಸಿಟ್, ಅಂದರೆ ಇನ್ನೊಂದು ಗ್ಯಾಂಗ್ ಕ್ಯಾರೆಕ್ಟರ್ ಅವರು ಮಾಡಿದರು ಅಂತ ಅನಿಸುತ್ತೆ. ಅದಾದಮೇಲೆ ಚಿಕ್ಕ ವಯಸ್ಸಿಂದಾನೇ ನನಗೆ ಈ ಡ್ಯಾನ್ಸ್ ಅಂದರೆ ಬಹಳ ಹುಚ್ಚು. ನಮ್ಮ ಮನೆಯಲ್ಲಿ ನಾನು ಬರ್ತಡೇ ಫಂಕ್ಷನ್ಗಳೆಲ್ಲ ತುಂಬ ಅದ್ಧೂರಿಯಾಗಿ ಮಾಡೋರು ನಮ್ಮ ತಂದೆ. ಒಂದ್ಸತಿ ಏರೋಪ್ಲೇನ್ ಕೇಕ್ ಎಲ್ಲ ತರಿಸಿ ಒಂದು ಗ್ರ್ಯಾಂಡ್ ಸೆಲೆಬ್ರೇಷನ್ ಮಾಡಿದರು ನಮ್ಮ ತಂದೆ. ಆವಾಗ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಅಂತ ಅವ್ರಿಗೊಂಥರ ಹೆಮ್ಮೆ, ನಮ್ಮ ಹುಡುಗ ಡ್ಯಾನ್ಸ್ ಮಾಡ್ತಾನೆ ಅಂತ ಅವ್ರಿಗೆ ಹೇಳ್ಕೊಳ್ಳೋದು ಹೆಮ್ಮೆ. ನನಗೆ ಅವಾಗ ಆ್ಯಕ್ಟಿಂಗ್ ಅನ್ನೋದಕ್ಕಿಂತ ಹೆಚ್ಚು ಡ್ಯಾನ್ಸ್ ಕಡೆ ಜಾಸ್ತಿ ಒಲವಿತ್ತು. ಸೊ ನಮ್ಮ ಮನೇಲಿ ಈ ಥರ ಏನೋ ಫಂಕ್ಷನ್ ಗಿಂಕ್ಷನ್ ಏನೇ ಆದಾಗಲೂ ಪ್ರತಿ ಸಾರಿ ಯಾರೇ ಬಂದರೂ ಕೂಡ ನನ್ನ ಮಗ ಬಹಳ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಅಂತ ಇಬ್ಬರು ನಮ್ಮ ತಂದೆ ತಾಯಿ ಹೇಳಿ ಅವ್ರ ಮುಂದೆ ಡ್ಯಾನ್ಸ್ ಮಾಡು ಅಂತ ಹೇಳೋರು. ನಾನು ಡ್ಯಾನ್ಸ್ ಮಾಡಿ ಆ ಡ್ಯಾನ್ಸ್ ಮಾಡಿದಾಗಲೆಲ್ಲ ನಮ್ಮ ಮನೆಗೆ ಬಂದವರೆಲ್ಲ ಕ್ಲಾಪ್ಸ್ ಮಾಡೋರು. ಸೊ ಆ ಕ್ಲಾಪ್ಸು ನನಗೆ ಯಾವಾಗಿಂದಾನೇ okay, this is the first stage, next stage ಮೇಲೆ ಡ್ಯಾನ್ಸ್ ಮಾಡಿದಾಗ ಬೀಳುವ ಚಪ್ಪಾಳೆ, ಆಮೇಲೆ ಸ್ಕ್ರೀನ್ ಮೇಲೆ ನನ್ನನ್ನು ನೋಡಿ ನಾನು ಡ್ಯಾನ್ಸ್ ಮಾಡುವಾಗ ಚಪ್ಪಾಳೆ ಬೀಳೋದು, ಈ ಥರದ್ದೆಲ್ಲ ಒಂದು ಕನಸುಗಳನ್ನ ಕಟ್ಕೊಂಡೇ ಬೆಳೆದಿದ್ದು. ಅದಾದಮೇಲೆ ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿ ಕುಮಾರನ್ಸಲ್ಲಿ ನಾನು ಜಾಯ್ನ್ ಆದೆ. ಕುಮಾರನ್ಸಲ್ಲಿ ಇದ್ದಾಗ ಸ್ವಲ್ಪ ಈ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಎಲ್ಲ ಹೆಚ್ಚಿಗೆ ಇತ್ತು. ಅದರಲ್ಲಿ ನನಗೆ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ನೆನಪಿರೋ ಹಾಗೆ ಈ ಕೆಮಿಕಲ್ಸ್ನೆಲ್ಲ ಇಟ್ಕೊಂಡು ಒಂದು ಶೋ ಥರ ಮಾಡಿದರು. ಅದರಲ್ಲಿ ನಾನು ಕಾಪರ್ ಸಲ್ಫೇಟ್ ಥರದ್ದು ಯಾವುದೋ ಒಂದು ಡ್ರೆಸ್ ಹಾಕಿ ಒಂದು ಶೋ ಮಾಡಿದ್ದೆ. ಅದಾದಮೇಲೆ ಮೊದಲನೇ ಅಂದರೆ ಅಧಿಕೃತವಾಗಿ ನಾನು ಸ್ಟೇಜ್ ಹತ್ತಿದ್ದು ಅಂದರೆ ಎಂಟನೇ ಕ್ಲಾಸಲ್ಲಿದ್ದಾಗ ಏಕಲವ್ಯ ಬೆರಳ್ಗೆ ಕೊರಳ್ ಅಂತ ಒಂದು ನಾಟಕ, ಅದರಲ್ಲಿ ಏಕಲವ್ಯನ ಪಾತ್ರ ಮಾಡಿದ್ದೆ. ಅದರಲ್ಲಿ ನನ್ನ ದ್ರೋಣಾಚಾರ್ಯರ ಪಾತ್ರ ಮಾಡಿದ್ದು ಚಂದ್ರು ಅಂತ. ಈಗ ಎಲ್ಲ ಸುಮಾರು ಸೀರಿಯಲ್ಗಳಲ್ಲಿ ಸ್ನೇಹ ಇದು ಜೈಶ್ರೀ ಅಂತ ನಟಿ ಅವರ ಹಸ್ಬೆಂಡ್ ಅವರು, he is also producer. ಅಲ್ಲಿ ನನಗೆ ರಮೇಶ್ ಭಟ್ ಅವರ ಮಗ ದಿಲೀಪ್ ಅವರು ನಮ್ಮ ಸೀನಿಯರ್ ಆಗಿದ್ದರು. ಸೊ ಆ್ಯಂಡ್ ನಮ್ಮ ಕಪ್ಪಣ್ಣವ್ರ ಮಗಳು ಸ್ನೇಹ ಅವರು ನಮ್ಮ ಫ್ರೆಂಡ್ ಆಗಿದ್ರು. ದಿವ್ಯಾ ರಘುರಾಮ್ ಅಂತ ಮೂಡಲ ಮನೆಯ ಸೀರಿಯಲಲ್ಲಿ ಮಾಡಿದಂಥವ್ರು. ಸೊ ನಮ್ದೆಲ್ಲ ಆಲ್ಮೋಸ್ಟ್ ಕಲಾವಿದರ ಫ್ಯಾಮಿಲಿ, ಅವ್ರ ಮಕ್ಕಳ ಜೊತೆನೆ ನಾನು ಸ್ಕೂಲಲ್ಲೂ ಕೂಡ ಬೆಳೆಯುವ ಒಂದು ಅವಕಾಶ ಸಿಕ್ತು. ಅಲ್ಲಿ ನನಗೆ ಹೆಚ್ಚಾಗಿ ಈ ಹಾಡೋದ್ರ ಕಡೆ ಆಗಲಿ ಅಥವಾ ಬರವಣಿಗೆ ಕಡೆ ಆಗಲಿ ಅಷ್ಟೊಂದು ಗಮನ ಇರಲಿಲ್ಲ. ನನ್ನ ಫೋಕಸ್ ಇದ್ದಿದ್ದು ಬರೀ ಡ್ಯಾನ್ಸು, ಮ್ಯಾಕ್ಸಿಮಮ್ ಆ್ಯಕ್ಟಿಂಗು ಅಂತ. ಸೊ ಬೆರಳಿಗೆ ಕೊರಳ ಆದ ನಂತರ.
Chitraloka, Chitraloka.